ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ತಾವು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಸೊ ಕರ್ನಾಟಕದ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆ ಮುಗಿದಿದೆ. ಆದರೆ ಆ ಕುರಿತು ಚರ್ಚೆ ನಡೀತಾನೆ ಇದೆ. ಏನೇನೋ ಬೆಳವಣಿಗೆಗಳು ಆಗ್ತಾ ಇವೆ. ಒಂದು, ವಕ್ಫ್ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರ ಕಾಂಟ್ರಾವರ್ಸಿ ವಿವಾದಗಳು. ಸೊ ಅವರ ಹೇಳಿಕೆಯಿಂದನೇ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಹೊಡ್ಕೊಳತ್ತಾ ಅನ್ನುವ ಚರ್ಚೆ. ಈ ನಡುವೆ ಲೋಕಾಯುಕ್ತ ವಿಚಾರಣೆಗೆ ಜಮೀರ್ ಅಹ್ಮದ್ ಖಾನ್ ಅವರನ್ನ ಕರೆದಿದ್ದಾರೆ. ಅಕ್ರಮ ಆಸ್ತಿ ಏನು ಗಳಿಕೆಗೆ ಸಂಬಂಧಪಟ್ಟ ಹಾಗೆ. ಈ ನಡುವೆ ನೋಡ್ತಾ ಇದ್ದೆ, ಬೆಳಗ್ಗೆ ಮಂಡ್ಯದಲ್ಲಿ ಬೆಟ್ಟಿಂಗ್ ನಡೀತಾ ಇದೆಯಂತೆ. ಚನ್ನಪಟ್ಟಣದಲ್ಲಿ ಈ ಯಾರು ಗೆಲ್ತಾರೆ ಅಂತ ಬೆಟ್ಟಿಂಗು ಇದು ನಡೀತಾ ಇದೆ. ಅದ್ರ ಜೊತೆಗೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಆಪ್ತರಿಗೂ ಕೂಡ ಲೋಕಾಯುಕ್ತರು ವಿಚಾರಣೆ ನಡೆಸ್ತಿದ್ದಾರೆ. ಇದು ಕೂಡ ಅವರ ಆಸ್ತಿಗೆ ಸಂಬಂಧಪಟ್ಟ ಹಾಗೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಎಸ್ ಕುಮಾರಸ್ವಾಮಿ ಮುಕ್ತವಾಗಿ ಬಂದು ಜಮೀರ್ ಮೇಲೆ ದಾಳಿಯನ್ನು ನಡೆಸ್ತಾನೆ ಇದ್ದಾರೆ. ಈ ಚುನಾವಣೆ ಸಂದರ್ಭದಲ್ಲಿ ಕರಿಯ ಹೇಳಿಕೆಗೆ ಅವರು ಉತ್ತರ ಕೊಟ್ಟಿರಲಿಲ್ಲ. ಈಗ ಮತ್ತೆ ಅವರು ಕಾರ್ಯೋನ್ಮುಖರಾಗಿದ್ದಾರೆ, ನಿಂತಿದ್ದಾರೆ. ಇನ್ನೊಂದೆಡೆ ಬಿ ಜೆ ಪಿ ಒಳಗಡೆ ರಾಜಕಾರಣ ಏನಿದೆ, ಭಿನ್ನಮತ ಏನಿದೆ, ಅದು ಇನ್ನಷ್ಟು ವೈಡ್ನ್ ಆಗಿದೆ. ಸೊ ಯತ್ನಾಳ್ ಗುಂಪು ಯು ಸಿ ಅವರು ಈ ವಕ್ಫೆ ಸಂಬಂಧಪಟ್ಟ ಹಾಗೆ ಒಂದು ತಿಂಗಳ ಕಾಲ ಇದೇನೋ ಮಾಡ್ತಾರೆ. ಅದಕ್ಕೆ ಪ್ರತಿಯಾಗಿ ಈಗ ರಾಜ್ಯ ಬಿ ಜೆ ಪಿ ಅಧ್ಯಕ್ಷ ವಿಜಯೇಂದ್ರ ಅವರು ಮೂರು ಸಮಿತಿಗಳನ್ನು ನೇಮಿಸಿದ್ದಾರೆ. ಸೊ ಇನ್ನೊಂದೆಡೆ ಇಪ್ಪತ್ತನೇ ತಾರೀಕು ಮಹಾರಾಷ್ಟ್ರ ಚುನಾವಣೆ ನಡೀತಾ ಇದೆ, ಪ್ರಚಾರ ಜೋರಾಗಿದೆ. ಪ್ರೈಮ್ ಮಿನಿಸ್ಟರ್ ವಿಮಾನ ನಿನ್ನೆ ಕೆಟ್ಟೋಗಿತ್ತಂತೆ, ಎರಡು ತಾಸು ಲೇಟ್ ಆಗಿಬಿಟ್ಟು ಹೋದ್ರಂತೆ. ಪರಸ್ಪರ ಆರೋಪಗಳು, ಹೇಳಿಕೆಗಳು, ಒಬ್ಬರ ಕಾಲು ಒಬ್ಬಳು ಎಳೆಯೋದು ನಡೀತಾ ಇದೆ. ಸೊ ನಾನು ಇದ್ಯಾವುದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಾನು ಮಾತನಾಡ್ತಾ ಇರುವುದು ಭಾರತೀಯ ರಾಜಕಾರಣಗಳನ್ನು ಉದ್ಯಮಿಪತಿಗಳು ನಿಯಂತ್ರಿಸುತ್ತಿರುವ ಬಗೆ ಏನಿದೆ ಅದು ಆಘಾತಕಾರಿಯಾದ, ಅದು ಜನತಂತ್ರಕ್ಕೆ ವಿರೋಧಿಯಾಗಿದೆ. ಸೊ ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯಕ್ಕಿಂತ ಮೊದಲು ಕೂಡ ಎಸ್ ಟಾಟಾ ಬಿರ್ಲಾ ಅಂತವರು ಅಲ್ಪ ಸ್ವಲ್ಪ ಸಹಾಯ ಮಾಡ್ತಿದ್ರು, ನಡೀತಾ ಹೋಗ್ತಾರೆ. ಅದಾದ ಮೇಲೆ ಲಾಬಿಗಳ ಯುಗ ಪ್ರಾರಂಭ ಆಯಿತು ಭಾರತದಲ್ಲಿ, ಕರ್ನಾಟಕದಲ್ಲಿ ಎಸ್ಪೆಷಲಿ. ಎಸ್ ಅಬ್ಕಾರಿ ಲಾಬಿದು ಭಾಳ ಸೀರಿಯಸ್ ಆಗಿ ನಡೀತು. ನಿಮಗೆ ನೆನಪಿರ್ಬೋದು, ರಾಮಕೃಷ್ಣ ಹೆಗಡೆಯವರ ಬಾಟ್ಲಿಂಗ್ ಹಗರಣ ಬಂತು. ಆ ರೀತಿ ಸಂಪೂರ್ಣವಾಗಿ ಅಬಕಾರಿ ಏನಿದೆ ಅದು ರಾಜಕಾರಣವನ್ನು ನಿಯಂತ್ರಿಸ್ತಿತ್ತು. ಅದಾದ ಮೇಲೆ ಶೈಕ್ಷಣಿಕ ಲಾಬಿ ಬಂತು. ಶೈಕ್ಷಣಿಕ ಲಾಬಿ ಬಂದ್ಬಿಟ್ಟು ಈ ಇದರಲ್ಲಿ ಈ ಮಠಾಧಿಪತಿಗಳು ಇನ್ನೊಬ್ಬರೆಲ್ಲ ಅವರು ಕೂಡ ರಾಜಕಾರಣವನ್ನು ನಿಯಂತ್ರಿಸೋದು ಪ್ರಾರಂಭ. ಶೈಕ್ಷಣಿಕ ಲಾಬಿ ಅವರು ಅವ್ರನ್ನ ವಿರೋಧ ಹಾಕಿಕೊಳ್ಳಲಾಗದ ಸ್ಥಿತಿ ನಿರ್ಮಾಣ ಆಗೋಯ್ತು. ಈಗಲೂ ಕೂಡ ಈ ಶೈಕ್ಷಣಿಕ ಲಾಬಿ ಬಹಳ ಪವರ್ಫುಲ್ ಆದ. ಅದರ ಜೊತೆಗೆ ಇನ್ನೊಂದು ಬೆಳವಣಿಗೆ ಅಂದರೆ, ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ಸ್ವಲ್ಪ ಕಾಲ ಉದ್ಯಮಪತಿಗಳು ಯುಸಿ ಈ ಲಾಬಿಯ ಮೂಲಕ ಸರ್ಕಾರವನ್ನು ನಿಯಂತ್ರಿಸ್ತಿದ್ದರೆ ಹೊರತು ಅವರು ನೇರವಾಗಿ ರಾಜಕಾರಣಕ್ಕೆ ಎಂಟ್ರಿ ಪಡಿತಾ ಇರಲಿಲ್ಲ. ಸೊ ಸ್ಲೋಲಿ ರಾಜಕಾರಣವನ್ನು ಈ ಉದ್ಯಮಪತಿಗಳು ಬೇರೆ ಬೇರೆ ಮಾರ್ಗದ ಮೂಲಕ ಯು ಸಿ that ಪ್ರವೇಶಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ರಾಜ್ಯಸಭೆ ಮೆಂಬರ್ ಆಗೋ ಮೂಲಕ, ಇನ್ನೊಂದು ಆಗೋ ಮೂಲಕ. ಯು ಸಿ that ನಮ್ಮ ರಾಜೀವ್ ಚಂದ್ರಶೇಖರ್ ಉದ್ಯಮಪತಿ, ಅವರು ರಾಜಕಾರಣಕ್ಕೆ ಬಂದಿದ್ದು. ರಾಜ್ಯಸಭೆ ಹೇಗಿತ್ತು ಅಂದರೆ, ಫಸ್ಟ್ ಟರ್ಮ್ಗೆ ರಾಜೀವ್ ಚಂದ್ರಶೇಖರ್ ಅವರಿಗೆ ಮೂರು ರಾಜಕೀಯ ಪಕ್ಷಗಳು ಸಪೋರ್ಟ್ ಕೊಟ್ಟಿದ್ದು, ಯಾಕೆ ಅಂತ ಹೇಳಬೇಕಾಗಿಲ್ಲ. ಸೊ ಹೀಗೆ ಉದ್ಯಮಪತಿಗಳು ರಾಜಕೀಯವನ್ನು ಪ್ರವೇಶಿಸೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ರಾಜಕಾರಣಿಗಳೇ ಉದ್ಯಮಪತಿಗಳಾಗ್ಬಿಡೋದು. ಬೇರೆ ಬೇರೆ ವ್ಯವಹಾರಗಳು ಅಂದರೆ ಅವರ ರಾಜಕೀಯ ಉದ್ಯಮಕ್ಕೆ ಹೆಲ್ಪ್ ಮಾಡುತ್ತೆ, ಉದ್ಯಮ ರಾಜಕೀಯಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಉದ್ಯಮ ಏನಿದೆ, ಉದ್ಯಮ ಬಹು ಬೃಹತ್ ಉದ್ಯಮಗಳನ್ನು ಸ್ಥಾಪಿಸ್ತಾ, ಸಂಸ್ಥೆಗಳನ್ನ ಸ್ಥಾಪಿಸ್ತಾ ಅದಕ್ಕೆ ಬೇಕಾದ ಲಾಭವನ್ನು ರಾಜಕಾರಣದಿಂದ ಪಡೆಯೋದು. ಬಿಸಿ ಈ ಸ್ಥಿತಿ ನಿರ್ಮಾಣ ಆಗೋಯ್ತು. ಇವತ್ತು ಕೂಡ ಬಹಳಷ್ಟು ರಾಜಕಾರಣಿಗಳು ನೀವು ಹೇಳಿದ್ರೆ ಅವರು ಉದ್ಯಮಪತಿಗಳೇ. ನೀವು ಕೇಳಕ್ ಹೋದ್ರೆ ಏನ್ರಿ ನಾವು ರಾಜಕಾರಣಿಗಳು ಮಾಡಬಾರ್ದ, ಖರ್ಚು ಬೇಕಾಗುತ್ತೆ. ಸೊ ಇದೊಂದು ರೀತಿಯ ಅನೈತಿಕವಾದ ಸಂಬಂಧ ಬೆಳೆದೋಯ್ತು. ನಾವು ಇದರಲ್ಲಿ ನಡುವೆ ಏನು ನಂಬಿದ್ವಿ ಗೊತ್ತಾ? ಬಹಳ ಜನ ಭಾರತೀಯರು ನಂಬಿದ್ರು, ಬಿ ಜೆ ಪಿ ಇದೆಯಲ್ಲ, ಬಿ ಜೆ ಪಿ ಅದು ಕೇಸರಿ ಪಕ್ಷ, ಅವರು ಭಾರತೀಯ ಮೌಲ್ಯ ಪರಂಪರೆಗಳನ್ನು ಅವರ ರೀತಿ ಇಸಿ ನಂಬಿಕೊಂಡು ಬಂದವರು ಯಾರೂ ಇಲ್ಲ, ಅಪ್ಪಟ ಪ್ರಾಮಾಣಿಕರು, ಅಪ್ಪಟ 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 ಚಿನ್ನ ಅಂತ ನಂಬಿದ್ರು. ಸೊ ಮೋದಿಯವರು ಬಂದ ಮೇಲೆ ಗೌತಮ್ ಅದಾನಿ ಅವರ ಹೆಸರು ಕೇಳ ಪ್ರಾರಂಭ ಆಯಿತು. ಕ್ಲಾಸಿಕ್ ಅದು, ಅದಕ್ಕೆ ಅದನ್ನೇ ನಾನು ಇವತ್ತು ಮಾತನಾಡೋದು. ಸೊ ಅದಾನಿ ಅವರಿಗೆ ಮೋದಿ ಸರ್ಕಾರ ಸಹಾಯ ಮಾಡ್ತಾ ಇದೆ, ಏನೋ ಸಂಬಂಧ ಇದೆ ಅನ್ನುವ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಬರುತ್ತೆ. ಅದಕ್ಕೆ ಪೂರಕವಾಗಿ ಸೊ ಪ್ರಧಾನಿಯವರು ಯಾವ ದೇಶಕ್ಕೆ ಹೋಗ್ತಾರೋ ಆ ಅವರ ಡೆಲಿಗೇಷನ್ ಜೊತೆ ಗೌತಮ್ ಅದಾನಿ ಕೂಡ ಹೋಗ್ತಾ ಇದ್ರು. ಅದು ತಪ್ಪು ಅಂತ ಹೇಳ್ತಾ ಇಲ್ಲ. ಭಾಳಷ್ಟು ಬಿಸಿ ದೇಶಗಳಲ್ಲಿ ಪ್ರಧಾನಿಗಳು ಹೋಗ್ಬೇಕಾದ್ರೆ ಉದ್ಯಮಪತಿಗಳನ್ನು ಕಳ್ಕೊ. ಆದರೆ ನೀವು ಯಾರಿಗೆ ಪ್ರಿಫರೆನ್ಸ್ ಕೊಡ್ತೀರಿ ಭಾಳ ಮುಖ್ಯವಾದ. ಸರಿ, ಅವರು ಹೋಗ್ತಾ ಬರ್ತಿದ್ರು. ಬಂದ ಮೇಲೆ ಆ ದೇಶದ ಉದ್ಯಮ ಏನಿದೆ, ಕೆಲವು ಕಾಂಟ್ರಾಕ್ಟ್ಗಳು ಗೌತಮ್ ಅದಾನಿಗೆ ಸಿಗೋಕೆ ಪ್ರಾರಂಭ ಆಯಿತು. ಬಹುತೇಕ ದೇಶ, ಈವನ್ ಇಸ್ರೇಲಲ್ಲಿ ಅಲ್ಲಿ. ಸೊ ಈವನ್ ಅದರಂತೆಯೇ ಸಿ ಬಾಂಗ್ಲಾದೇಶದಲ್ಲೂ ಕೂಡ ಈ ವಿದ್ಯುತ್ ಇದೇನಿದೆ ಅದು ಅದಾನಿಯವರಿಗೆ ಬರುತ್ತೆ. ಈಗ ಅದಾನಿಯವರು ವಿದ್ಯುತ್ ಸರಬರಾಜನ ಬಹುಮಟ್ಟಿಗೆ ನಿಲ್ಲಿಸ್ಬಿಟ್ಟಿದ್ದಾರೆ, ಬಾಕಿ ಕೊಟ್ಟಿಲ್ಲ ಅಂತ. ಬಾಂಗ್ಲಾದೇಶದಲ್ಲಿ ಒಂಥರ ಕ್ರೈಸಿಸ್ ಪ್ರಾರಂಭ ಆಯಿತು. ಆಸ್ಟ್ರೇಲಿಯಾದಲ್ಲಿ ಎಸ್ ಪ್ರಾರಂಭ ಮಾಡಿದ್ರು. ಹೀಗೆ ವಿಶ್ವವ್ಯಾಪಿಯಾಗಿ ಅದಾನಿ, ಗೌತಮ್ ಅದಾನಿ ತಮ್ಮ ಉದ್ಯಮದ ಬಾಹುಗಳನ್ನು ಎಲ್ಲೆಡೆಗೆ ವಿಸ್ತರಿಸ್ಬಿಟ್ರು. ಒಟ್ಟು ಕಡೆ ವಿಶ್ವದಲ್ಲಿ ಎಲ್ಲೋದ್ರು ಗೌತಮ್ ಅದಾನಿ ವಿಶ್ವದ ನಂಬರ್ ಒನ್, ಏಷ್ಯಾದ ನಂಬರ್ ಒನ್ ಉದ್ಯಮಪತಿ ಅಂತ. ಸೊ ಇದರ ನಡುವೆಗೆ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಸಿ ಪಾರ್ಲಿಮೆಂಟ್ನಲ್ಲಿ ವಿಚಾರ ಪ್ರ ಪ್ರಸ್ತಾಪ ಮಾಡಿ ಮೋದಿ ಮತ್ತು ಗೌತಮ್ ಅದಾನಿಯ ಸಂಬಂಧದ ಬಗ್ಗೆ ವಿವರ ಫೋಟೋ ಎಲ್ಲ ತೋರಿಸಿದ್ರು. ಆ ಟೈಮಿಗೆ ಅದಾನಿ ಜೊತೆ ಯಾವಾಗ ಮಾತಾಡಿದ್ರು ರಾಹುಲ್ ಗಾಂಧಿ ಅವ್ರನ್ನೇ ಪಾರ್ಲಿಮೆಂಟಿಂದ ಎತ್ತು ವಾಗದ ಮನೆ ಕಳಿಸೋ ವ್ಯವಸ್ಥೆ ಆಗುತ್ತೆ. ನೋಡಿ ಎಷ್ಟು ಪವರ್ಫುಲ್ ಇರ್ತಾರೆ ಅಂತ, ಇಂಥ ಪವರ್ಫುಲ್ ಗೌತಮ್ ಅದಾನಿ ಈ ರೀತಿ ಬೆಳೀತಾ ಹೋದ್ರು. ಈಗ ಲೇಟೆಸ್ಟ್ ನಾನು ಹೇಳ್ತಾ ಇರೋದು ಬಿ ಜೆ ಪಿ ಮತ್ತು ಗೌತಮ್ ಅದಾನಿಯ ನಡುವಿನ ಸಂಬಂಧ, ಸಂಪರ್ಕ ಎಲ್ಲವೂ ಈಗ ರಿವೀಲ್ ಆಗಿದೆ. ಎಸ್, ಎಲ್ಲ ರಿವೀಲ್ ಆಗಿ ಏನು ಸಂಬಂಧ ಇದು. ಸೊ ಒಂದು ರೀತಿಯಲ್ಲಿ ಗೌತಮ್ ಅದಾನಿ ಈಗ ಬಿ ಜೆ ಪಿಯ ಖಜಾಂಚಿ ಅಂತೆ ಕಾಣ್ತಾರೆ. ಬಹುತೇಕ ರಾಜಕೀಯ ಸಭೆಗಳಲ್ಲಿ ಮೋಸ್ಟ್ಲಿ is participating ಅಂತ. ಇದಕ್ಕೆ ಪೂರ್ವಕವಾಗಿ ಪೂರಕ ಆಗಿ ಲಾಸ್ಟ್ ವೀಕು ಸೊ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರು ಒಂದು ಶಾಕಿಂಗ್ ಆದ ಒಂದು ಹೇಳಿಕೆಯನ್ನು ಸಂದರ್ಶನದಲ್ಲಿ ಕೊಟ್ಟರು. ಯಾರು? ಅಜಿತ್ ಪವಾರ್ ಅವರು ಹೇಳಿದ್ರು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸೊ ಬಿ ಜೆ ಪಿ ಮತ್ತು ಎನ್ ಸಿ ಪಿ ಸೇರಿ ಸರ್ಕಾರ ರಚಿಸುವ ಬಗ್ಗೆ ದೆಹಲಿಯಲ್ಲಿ ಸಭೆ ನಡೆದಿತ್ತು. ಆ ಸಭೆ ನಡೆದಿದ್ದಲ್ಲಿ ಅದು ಗೌತಮ್ ಅದಾನಿ ಅವರ ಅವರ ನಿವಾಸದಲ್ಲಿ ಅಂತ. ನಂತರ ಅದು ನಿವಾಸ ಅಲ್ಲ, ಬೇರೆ ಜಾಗ ಅದು. ಎನಿವೆ, ಆದರೆ ಆ ಸಭೆಯಲ್ಲಿದ್ದವರು ಯಾರ್ಯಾರು? ಗೃಹ ಸಚಿವ ಅಮಿತ್ ಶಾ, ಸೊ ಮಹಾರಾಷ್ಟ್ರದ ಬಿ ಜೆ ಪಿ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು ಆದ ಫಡ್ನವೀಸ್ ಅವರು, ದೇವೇಂದ್ರ ಫಡ್ನವೀಸ್ ಅವರು, ಶರದ್ ಪವಾರ್ ಅವರು, ಅಜಿತ್ ಪವಾರ್ ಅವರು, ಅವರು ಕೂತು ಸರ್ಕಾರ ರಚಿಸ ಆ ಸಭೆಯಲ್ಲಿ ಆ ಸಭೆಯಲ್ಲಿ ಗೌತಮ್ ಅದಾನಿ ವಾಸ್ there. Gautam ಈ political B J P N C P ನಡುವಿನ ಈ ರಾಜಕೀಯ ಚರ್ಚೆಯ ಸಭೆಯಲ್ಲಿ ಗೌತಮ್ ಅದಾನಿ ಪಾಲ್ಗೊಂಡಿದ್ರು.
He was there. ಅವರು ಬಿ ಜೆ ಪಿ ಯಾವುದೇ ಪದಾಧಿಕಾರಿ ಅಲ್ಲ. ನಾವೆಲ್ಲ ಬಿ ಜೆ ಪಿ ಸ ಅವ್ರಿಗೆ ಸಂಬಂಧ ಇಲ್ಲ ಅಂದ್ಕೊಂಡಿದ್ವಿ. ಆದರೆ ಆ ಸಂಬಂಧ ಅಲ್ಲಿ ಸಾಬೀತಾಯಿತು. ಇದು it was revealed, it was shocking. ಈ ಸ್ಟೇಟ್ಮೆಂಟ್ ಶಾಕಿಂಗ್ ಆಯಿತು. ಎಲ್ಲ ಕಡೆ ಚರ್ಚೆ ಪ್ರಾರಂಭ ಆಯಿತು ಅದಾನಿ ಮತ್ತು ಬಿ ಜೆ ಪಿ ಇದ್ರ ಬಗ್ಗೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಶರದ್ ಪವಾರ್ ಅವರು ಒಂದು ಹೇಳಿಕೆ ಕೊಟ್ಟರು ಇದಾದ ಮೇಲೆ. ಸೊ ಹೌದು, ನಾನು ಸಭೆಯಲ್ಲಿ ಪಾಲ್ಗೊಂಡಿದ್ದೆ, ಗೌತಮ್ ಅದಾನಿ ಅವರು ಇದ್ರು. ಸೆಡ್ ಯಾರು ಅಜಿತ್ ಪವಾರ್ ಹೇಳಿದ್ದನ್ನ ಶರದ್ ಪವಾರ್ ಸೆಕೆಂಡ್ ಮಾಡಿದ್ರು, ಅನುಮೋದಿಸಿದ್ರು. ಇದಾದ ಮೇಲೆ ಇನ್ನೊಂದು ಸಂದರ್ಶನದಲ್ಲಿ ಪತ್ರಿಕಾ ಮಾಧ್ಯಮದಲ್ಲಿ ಸಂದರ್ಶನ ಕೊಟ್ಟವರು ದೇವೇಂದ್ರ ಫಡ್ನವೀಸ್ ಅವರು. ಅದು ಹಿಂದೂ ಪತ್ರಿಕೆ ಅಂತ ಅಂದ್ಕೊಂಡಿದ್ದೇನೆ. ಎನಿವೆ, ಆ ಸಂದರ್ಶನದಲ್ಲಿ ದೇವೇಂದ್ರ ಫಡ್ನವೀಸ್ ಕೂಡ he admitted he admitted yes, ಈ ಸಭೆ ಆಗಿತ್ತು, ಆದರೆ ಅದು ಸಭೆ ನಡೆದಿದ್ದು ಗೌತಮ್ ಅದಾನಿ ಅವರ ಮನೆಯಲ್ಲ, ಇನ್ನೊಂದು ಗುಪ್ತ ಸ್ಥಳದಲ್ಲಿ ನಡೀತು. ಗುಪ್ತ ಸ್ಥಳದಲ್ಲಿ ಮಾತುಕತೆ ನಡೀತು. ಅಂದರೆ ಬಿ ಜೆ ಪಿ ಆಂತರಿಕ ರಾಜಕಾರಣದಲ್ಲಿ ಯು ಸಿ ಗೌತಮ್ ಅದಾನಿ ಕೂಡ ಪವರ್ಫುಲ್ ಆಗಿದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ನನಗನ್ಸುವ ಹಾಗೆ ಪ್ರಧಾನಿ ಮೋದಿ, ಅಮಿತ್ ಶಾ ನಂತರದ ಒಂದು ಜಾಗ ಇನ್ಯಾರಿಗೂ ಇಲ್ಲ ಅನ್ಸುತ್ತೆ. ಅದು ಅದು ಗೌತಮ್ ಅದಾನಿಯವರಿಗೆ ಇರ್ಬೋದು. Is is controlling ಅಂತ ಗೊತ್ತಿಲ್ಲ. ಇನ್ನು ಯಾವ್ಯಾವ ರಾಜ್ಯಗಳಲ್ಲಿ ಯಾವ ಸರ್ಕಾರವನ್ನು ಕೆಳಗಬೇಕು, ಯಾವ್ಯಾವ ಪಕ್ಷಗಳ ಜೊತೆ ಹೊಂದಾಣಿಕೆ ಮಾಡಬೇಕು, ಯಾರ ಜೊತೆ ಹೊಡಿಬೇಕು, ಇಂತಹ ವಿಚಾರದಲ್ಲೂ ಕೂಡ ಗೌತಮ್ ಅದಾನಿ ಪಾಲ್ಗೊಳ್ಬಹುದು. ಒಂದು ರೀತಿ ಅವರು ಬಿ ಜೆ ಪಿಯ ಟ್ರೆಸರರ್ ಆಗಿ ಅವರು ಬದಲಾಗಿದ್ದಾರೆಯೇ? This the first question. Second question, I come to the second question. So ಈ ಸಂಬಂಧದ ವ್ಯಾಪ್ತಿ ಏನು? ಅದಾನಿ ಅವರಿಗೆ ಸಿಗುತ್ತಿರುವ ಪ್ರಾಮುಖ್ಯತೆ ಏನಿದೆ, ಆ ಪ್ರಾಮುಖ್ಯತೆ ಅವರು ಬಿ ಜೆ ಪಿ ಪ್ರಧಾನಿಯವರ ಜೊತೆ ಹೊಂದಿರುವ ಸಂಬಂಧದಿಂದ ಬಂದದ್ದು. ಹಾಗಿದ್ರೆ ಈ ಸಂಬಂಧ ಯಾವುದು? ಬಹಳ ಮುಖ್ಯವಾಗಿ ನೀವು ಇಲೆಕ್ಷನ್ ಬಾಂಡ್ ವಿಚಾರದಲ್ಲಿ, ಎಲೆಕ್ಟ್ರಲ್ ಬಾಂಡ್ ವಿಚಾರದಲ್ಲಿ, ಸೊ ಸುಪ್ರೀಂ ಕೋರ್ಟ್ ಮಾತನಾಡಿದಾಗ ಬಿ ಜೆ ಪಿ ಹದಿನಾರು ಸಾವಿರ ಕೋಟಿನಷ್ಟು ಬಂದಿತ್ತು ಅಲ್ವಾ, ಗೊತ್ತಿದೆ. ಕಾಂಗ್ರೆಸ್ಸಿಗೆ ಒಂದು ಇನ್ನೂರು ಕೋಟಿ ಬಂದಿತ್ತು. ಸೊ ಉದ್ಯಮಪತಿಗಳು ಬಹುತೇಕ ಈ ಬಿ ಜೆ ಪಿ ಸರ್ಕಾರದ ಪರವಾಗಿದ್ದಾರೆ. That is ಅದರಲ್ಲಿ number one number one is Gautam Adani, second one is Mukesh Ambani. Adani and Ambani, they are ruling this country now. They are ruling.
ಸೊ ಇವರು ಈ ಅದಾನಿ ಮತ್ತು ಅಂಬಾನಿಯಂತಹ ಉದ್ಯಮಿಗಳ ನಿಯಂತ್ರಣದಲ್ಲಿ ಈ ಸರ್ಕಾರ ಇದೆ. It it has been proved. So ಆ ಕಾರಣಕ್ಕಾಗಿ ಬಿಜೆಪಿಯ ಮೇಲೆ ಇವರು ಇನ್ವೆಸ್ಟ್ ಮಾಡ್ತಾರೆ, ಬಂಡವಾಳ ಹೂಡ್ತಾರೆ ಬೇರೆ ಬೇರೆ ರೀತಿ. ಅದಿಲ್ಲ ಅಂದ್ರೆ ಎರಡು ಪಕ್ಷಗಳ ನಡುವೆ ರಾಜಕೀಯ ಚರ್ಚೆ, ಹೊಂದಾಣಿಕೆಯ ಬಗ್ಗೆ ಮಾತುಕತೆ ನಡೆಯುವಾಗ ಅದಾನಿ ಇದ್ರಂದ್ರೆ ಯಾಕಿದ್ದಾರೆ? ಏನಾದ್ರು ಡೀಲ್ ಆದ್ರೆ ಪೇಮೆಂಟ್ಗ? Will have to ask the questions. Adani B J P ಸಭೆಯಲ್ಲಿ ಅದಾನಿ ಯಾಕಿರ್ತಾರೆ? ಸೊ ಯಾವಾಗ ಡೀಲ್ ಆಗುತ್ತೆ, ಎಷ್ಟು ಡೀಲ್ ಆಗುತ್ತೆ, ಯಾವ್ಯಾವ ಶಾಸಕರು ಎಷ್ಟು ಕೊಡಬೇಕು ಅಲ್ವಾ, ಅವರ ಮೂಲಕ ಕೊಡಿಸಲಾಗುತ್ತಾ? These are the questions. ಜನತಂತ್ರದ ಆರೋಗ್ಯದ ದೃಷ್ಟಿಯಿಂದ ಈ ಪ್ರಶ್ನೆಗಳನ್ನ ನಾವು ಕೇಳಬೇಕು. ಈ ಕರ್ನಾಟಕದಲ್ಲಿ ಈಗ ಐವತ್ತು ಕೋಟಿ ಒಬ್ಬೊಬ್ಬರು ಶಾಸಕರಿಗೆ ಕೊಟ್ಟು ಒಂದು ಐವತ್ತು ಶಾಸಕರನ್ನ ಬಿಜೆಪಿ ಎತ್ತಾಕಳತ್ತೆ ಅಂತ ಏನು ಸಿ ಎಂ ಆರೋಪ ಮಾಡಿದ್ರು, ಈ ದುಡ್ಡು ಎಲ್ಲಿಂದ ಬರುತ್ತೆ ಏನು ಅಂತ. ಆದರೆ ಇಲ್ಲಿ ನಡೆದ್ರು ಕೂಡ ಯಾವ ಉದ್ಯಮಪತಿ ಈ ಸಭೆಗಳಲ್ಲಿ ಪಾಲ್ಗೊಳ್ತಾರೋ ಗೊತ್ತಿಲ್ಲ ನನಗೆ, ಬಿಜೆಪಿ ಸಭೆಗಳಲ್ಲಿ ಅಲ್ವಾ. ಸೊ ಹಾಗೆ ಪಾಲ್ಗೊಂಡ ಉದ್ಯಮಪತಿಗಳು they will make the payment in a different way. ಅವರು ಬೇರೆ ರೂಪದಲ್ಲಿ ಅವರು ಯು ಸಿ that ಪೇಮೆಂಟ್ಗಳನ್ನ ಮಾಡಿ ರಾಜಕೀಯ ಲಾಭವನ್ನು ಪಡೀತಾರೆ. ಸೊ ಆದ್ರಿಂದ ಇವತ್ತು ಈ ಜನತಂತ್ರದ ಈ ಕಾಲಘಟ್ಟದಲ್ಲೂ ಕೂಡ ಬೃಹತ್ ಉದ್ಯಮಪತಿಗಳು ಭಾರತೀಯ ರಾಜಕಾರಣವನ್ನು ನಿಯಂತ್ರಿಸ್ತಿದ್ದಾರೆ. ನಾನು ನಾಳೆ ಬೆಳಗ್ಗೆ ಕಾಂಗ್ರೆಸ್ ಬಂದ್ಬಿಟ್ರೆ ಇದು ಪೂರ್ಣ ಬದಲಾಗುತ್ತೆ ಅಂತಾನೂ ನಂಬಿಲ್ಲ. I don't think so. Congress connection ಕೂಡ ಇದೆ, ಅವ್ರು ಬಂದರೆ ಇನ್ನೊಬ್ರಿಗೆ ಇದು ಮಾಡ್ಬೋದು. ಏನು ಇವರು ಮಹಾನ್ ಸಂಪನ್ನರು ಅಂತ ಏನು ನಾನು ಅನ್ನಲ್ಲ, ಅವರು ಕೂಡ ಉದ್ಯಮಪತಿಗಳ ನಿಯಂತ್ರಣದಲ್ಲಿರ್ತಾರೆ. Ultimately ultimately I will tell you, democracy will suffer. ಈ ದೇಶದ ಜನತಂತ್ರ, ಈ ಜನತಂತ್ರ ಒಂದು ರೀತಿಯ ಮುಖವಾಡದಲ್ಲಿ ಇದೆ ಅಂತ. ಜನತಂತ್ರದ ಮೌಲ್ಯಗಳೇನಿವೆ ಆ ಮೌಲ್ಯಗಳು ಬದಲಾಗಿವೆ. ಸಾಮಾನ್ಯ ಜನರಿಗೆ ಅಧಿಕಾರನೂ ಇಲ್ಲ, ಹಣನೂ ಇಲ್ಲ, ಬದುಕಿಲ್ಲ, ಏನೂ ಇಲ್ಲ. ಏನಿದ್ರೂ ಕೂಡ ಅಂಬಾನಿ, ಅದಾನಿ ಅವರೇ ಈ ದೇಶವನ್ನು ಸಂಪೂರ್ಣ ನಿಯಂತ್ರಿಸ್ತಿದ್ದಾರೆ. ಅವರ ನಿಯಂತ್ರಣದಲ್ಲಿ ರಾಜಕೀಯ ಪಕ್ಷಗಳಿವೆ. ಅವರು ಏನು ಹೇಳ್ತಾರೋ ಅದು ಇಂಪ್ಲಿಮೆಂಟ್ ಆಗುತ್ತೆ. ಆದ್ದರಿಂದ ನೀವು ಸಾಮಾನ್ಯ ಒಬ್ಬ ಬಡ ಬೋರೇಗೌಡರನ್ನ ತೋರಿಸ್ತೀರಿ, ಅವರ ಕಣ್ಣೀರು ಒರೆಸ್ದಾಗೆ ನಾಟಕ ಮಾಡ್ತೀರಿ, ನೀವು ಕಣ್ಣೀರು ಹಾಕ್ತೀರಿ, ಅಳ್ತೀರಿ. ಆದರೆ ನಿಮ್ಮನ್ನೆಲ್ಲ ರೂಲ್ ಮಾಡ್ತಾ ಇರೋದು ಅದಾನಿ, ಅಂಬಾನಿ ಅಂತ ಉದ್ಯಮಪತಿಗಳು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳಗಾಗಲಿ. ಶುಭ ದಿನ. ಇವಾಗ ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಕೂಡ ನಮಸ್ಕಾರ.